ನಮ್ಮ ಮಂಡ್ಯಕ್ಕೆ ಬಂದು ಯಾರಾದರೂ ದೋಸೆ ಎಲ್ಲಿ ಚೆನ್ನಾಗಿದೆ ಅಂತ ಕೇಳೋದಾದರೆ ದುರ್ಗಾ ಕೆಫೆ ತುಂಬಾ ಚೆನ್ನಾಗಿರುವಂಥ ದೋಸೆಗಳನ್ನ ನಿಮಗೆ ಸಿಗುತ್ತೆ ಇಲ್ಲಿ. ಆ್ಯಂಡ್ ಇಲ್ಲಿ ಕ್ರೌಡ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೇಗೆಂದರೆ ವೆಯ್ಟ್ ಮಾಡಿ ನೀವು ಆರ್ಡರ್ ತೊಗೋಬೇಕಾಗತ್ತೆ. ಇಲ್ಲಿ ಮಾಡುವಂಥ ದೋಸೆ ಅಂತೂ ಆಸಮ್ ಆಗಿತ್ತು. ಸೊ ನಾನಂತೂ ತುಂಬ ವರ್ಷಗಳಾದಮೇಲೆ ತಿಂದಿದ್ದು. ಇಲ್ಲಿ ತುಂಬ ವರ್ಷಗಳಿಂದ ಇವರು ದೋಸೆ ಮಾಡ್ತಾ ಇದ್ದಾರೆ. ಸೊ ಇವಾಗ ತಿಂದಿರೋ ದೋಸೆ ಅಂತೂ ಸಕ್ಕತ್ತಾಗಿತ್ತು. ವಿತ್ ನಾಟಿ ಬೆಣ್ಣೆ ಹಾಕಿದ್ರು, ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ದುರ್ಗಾ ಕೆಫೆ ಬಂದು ನಿಮಗೆ ಲಕ್ಷ್ಮೀ ಜನಾರ್ದನ ಸ್ಕೂಲ್ ಆಪೋಸಿಟ್ ಸಿಗುತ್ತೆ, KR ರಸ್ತೆ, ಮಂಡ್ಯದಲ್ಲಿ. ಸೊ ಯಾರು ವೆಜ್ ಲವರ್ಸ್ ಇದ್ದೀರೋ ಅವರೆಲ್ಲ ತುಂಬ ಚೆನ್ನಾಗಿ ದೋಸೆ ಇಷ್ಟಪಡ್ತಿರೋ ಅವ್ರಿಗೆಲ್ಲ ಬೆಸ್ಟ್ ಪ್ಲೇಸ್ ಅಂದರೆ ಇದಂತ ಆಗುತ್ತೆ. ಬಿಸಿ ಬಿಸಿಯಾಗಿರುತ್ತೆ, ಚಟ್ನಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಪಲ್ಯ ಕೂಡ ರೇಟಿಂಗ್ ಗುಡ್. ಸೊ ನನಗಂತೂ ಎಕ್ಸ್ಪೆಷಲಿ ಆಚೆ ತಿನ್ನೋದೇ ತೀರಾ ಕಮ್ಮಿ, ಚೂಸಿ ನಾನು ಸ್ವಲ್ಪ ಜಾಸ್ತಿ ಎಲ್ಲ ಹೊರಗಡೆ ಏನಾದರೂ ತುಂಬ ಚೆನ್ನಾಗಿರಬೇಕು ಹಾಗೆ ಮಾತ್ರ ತಿನ್ನೋದು. ಹಾಗಾಗಿ ಇಲ್ಲಿ ಸೆಟ್ ದೋಸೆ ನನಗೆ ನಾರ್ಮಲಾಗಿ ಇಷ್ಟ ಆಗಲ್ಲ, ಬಟ್ ಇಲ್ಲಿ ತಿಂದಿರೋದೇ ಸೆಟ್ ದೋಸೆ ತುಂಬಾ ಇಷ್ಟ ಆಯಿತು ನನಗೆ. ಆ್ಯಂಡ್ ನನ್ನ ಹಸ್ಬೆಂಡ್ ಹೇಳ್ತಿದ್ದೆ, ನಾನು ಟೈಮ್ ಇದ್ದರೆ ಖಂಡಿತ ಇನ್ನೊಂದು ಆರ್ಡ್ರ್ ಮಾಡ್ತಿದ್ದೆ ಅಂತ, ಯಾಕೆಂದರೆ ನನ್ನ ಟೈಮ್ ಇರಲಿಲ್ಲ ಅಷ್ಟು. ಸೊ ಸಡನ್ನಾಗಿ ನಾವು ಕೂಡ ಹೋಗಿದ್ದರಿಂದ ಸೊ ಒಂದು ದೋಸೆ ಅಂತೂ ಕಂಪ್ಲೀಟಾಗಿ ಸೆಟ್ 3 ದೋಸೆ ಸಕ್ಕತ್ತಾಗಿತ್ತು, ಚೆನ್ನಾಗಿ ಬಾರಿಸ್ಕೊಂಡ್ವಿ ಇಬ್ಬರೂ. ಸೊ ಮುಗಿಸಿ ನಾವು ನೆಕ್ಸ್ಟ್ ಹೊರಟಿದ್ದು ಪಟಾಕಿಗೆ ಅಂತ ಹೇಳಿ. ಮಂಡ್ಯದಲ್ಲಿ ಪಟಾಕಿ ಸ್ಟಾಲ್ ಹಾಕ್ತಾರೆ ಪ್ರತಿ ವರ್ಷವೂ. ಈ ಥರ ಸ್ಟಾಲಲ್ಲಿ ಒಂದೇ ಕಡೆ ಎಲ್ಲ ಸ್ಟಾಲ್ಗಳನ್ನ ಹಾಕಿ ಪಟಾಕಿನ ಮಾರಾಟ ಮಾಡ್ತಾರೆ. ಇದರಿಂದ ಉಪಯೋಗ ಏನಪ್ಪ ಅಂತಂದರೆ ಒಂದೇ ಕಡೆ ಸಿಗುತ್ತೆ ಅನ್ನೋದು. ಆಮೇಲೆ ಲೂಸ್ ಲೂಸ್ ಪ್ಯಾಕೆಟ್ಸ್ಗಳ ತೊಗೋಬೋದು, ನಿಮ್ಗೆ ಇಷ್ಟ ಆಗಿರೋ ಪ್ಯಾಕೆಟ್ಸ್ಗಳನ್ನ ತೊಗೋಬೋದು. ಬಾಕ್ಸ್ ತೊಗೋತೀನಿ ಅಂದರೂ ಚಿಕ್ಕ ಬಾಕ್ಸಿಂದ ಹಿಡಿದು ದೊಡ್ಡ ಬಾಕ್ಸ್ವರೆಗೂ ಕೂಡ ಇಲ್ಲಿ ಸಿಗ್ತಾ ಹೋಗುತ್ತೆ. ಇಲ್ಲ ನಮಗೆ ಪರ್ ಪೀಸೇ ಬೇಕು ಅಂದರೂ ಕೂಡ ಪೀಸು ಕೂಡ ನೋಡಿರುತ್ತೆ. ನೋಡಿ ಎಷ್ಟು ವೆರೈಟಿ ಆಫ್ ಪೀಸ್ಗಳಿದೆ, ಆಮೇಲೆ ಶಾರ್ಟ್ಸ್ಗಳಿದೆ, ತುಂಬ ಚೆನ್ನಾಗಿದೆ ಈ ವರ್ಷ ಅಂತೂ. ಆ್ಯಂಡ್ ಹೋದ ವರ್ಷದಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿದೆ, ತುಂಬ ಸ್ಟಾಲ್ಗಳು ಜಾಸ್ತಿ ಇದೆ ಈ ವರ್ಷ. ಆ್ಯಂಡ್ ನಾವು ಅಷ್ಟೇ ಬಾಕ್ಸ್ನ ಪರ್ಚೇಸ್ ಮಾಡಲ್ಲ, ಈ ಥರ ಲೂಸ್ ಲೂಸ್ ಪ್ಯಾಕೆಟ್ಸ್ಗಳನ್ನ ಪರ್ಚೇಸ್ ಮಾಡ್ತೀವಿ. Because ದೊಡ್ಡ ಸೌಂಡಿಂದಲ ಪಾಪ ಇರೋದ್ರಿಂದ ಬೇಡ ಅಂತ ಅವಾಯ್ಡ್ ಮಾಡ್ತೀವಿ. ಕ್ಯಾಶುವಲ್ ಆಗಿ ಹೂಕುಂದ, ಸುಸುರು ಬತ್ತಿ ಈ ಥರದ್ದೇ ತೊಗೊಳೋದು ಜಾಸ್ತಿ ನಾವು. ಸೊ ಈ ವರ್ಷ ಕೂಡ ಅದೇ ಥರ ಇತ್ತು. ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಯಿತು ಈ ವರ್ಷದ ಪಟಾಕಿ ಅಂತೂ ಆಸಮ್. ಹೋದ ವರ್ಷದ ನಾನು ಕೂಡ ಹಾಕಿದ್ದೀನಿ ಬ್ಲಾಗ್, ಕಂಪ್ಯಾರಿಸನ್ ಮಾಡಿದೆ ಈ ವರ್ಷ ತುಂಬ ಚೆನ್ನಾಗಿದೆ. ಆ್ಯಂಡ್ ತುಂಬ ವೆರೈಟಿ ಇದೆ. ಆ್ಯಂಡ್ ಕಮ್ಮಿ ಇದರಿಂದ ಚಿಕ್ಕ ಬಾಕ್ಸಿಂದ ಹಿಡಿದು ದೊಡ್ಡ ಬಾಕ್ಸು, ಅದಕ್ಕಿಂತ ದೊಡ್ಡ ಬಾಕ್ಸುಗಳಲ್ಲಿ ನೀವು ಏನೋ ಮಾಡ್ಬೋದು. ಆ್ಯಂಡ್ ನೋಡಿ ಇದು ಶಾರ್ಟ್ಸ್ ಮೇಲೆ ಹೋಗೋ ಹೊಡೆಯುವಂಥ ಶಾರ್ಟ್ಸ್ ಸಕ್ಕತ್ತಾಗಿದೆ ಅದನ್ನು ನೋಡೋಕ್ಕೆ. ಇನ್ನು ಪಿಕಾಕ್ ಇದೊಂದು ಕೂಡ ಹೊಸ ಅದು. ಸೊ ಇಲ್ಲತ್ತೆ ಪಿಕಾಕ್ ಥರ ಇರುತ್ತೆ. ಆ್ಯಂಡ್ ಉಕ್ಕುಂದ ಅಂತೂ ತುಂಬಾ ಚೆನ್ನಾಗಿರುವಂಥ ಒಂದಷ್ಟು ಕಲೆಕ್ಷನ್ಸ್ಗಳಿದೆ ನಿಮಗೆ. ಸರಾದಲ್ಲೂ ಕೂಡ ಅಷ್ಟೇ ಎಲ್ಲ ಥರ ವೆರೈಟಿ ಇದೆ. ಪರ್ಚೇಸ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಜ್ಯುವೆಲರಿ ಸೇಲ್ಗೆ. ಇಲ್ಲಿ 3.5 ರೂಪಾಯಿಂದ ಜ್ಯುವೆಲರಿ ಸಿಗುತ್ತೆ ಅಂತ ಹಾಕಿದ್ರು. ಸೊ ನೋಡೋಣ ಅಂತ ಹೋಗ್ತಿದ್ವಿ. ಇದಕ್ಕಂತೂ ಬೆಸ್ಟ್ ಮೆಮೊರೀಸ್ ಇದೆ ನನ್ನ ಹತ್ರ. ನನ್ನ ಸ್ಕೂಲ್ ಡೇಸಿಂದನೂ ಈ ಥರ ಸೇಲ್ ಇಲ್ಲಿ ಬರ್ತಾನೆ ಇದೆ ಮಂಡ್ಯದಲ್ಲಿ. ಆ್ಯಂಡ್ ನನಗಂತೂ ಅದನ್ನು ಹೆಸರು ನೋಡಿ ಖುಷಿ ಆಗೋಯ್ತು. ಸೊ ಹಾಗಾಗಿ ಒಳಗಡೆ ಹೋಗಿ ನೋಡಲೇಬೇಕು ಅಂತ ಹೋದೆ. ಬಟ್ ನಮ್ಮ ಆ ಕಾಲದಲ್ಲಿ ಆ್ಯಂಡ್ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕ್ರೌಡ್ ಎಷ್ಟಿತ್ತು ಅಂದರೆ ಹೇಳಕ್ಕೆ ತೀರ್ದು ಅಷ್ಟು ಕ್ರೌಡ್ ಇತ್ತು. Because ಇವಾಗೆಲ್ಲ ಇನ್ಸ್ಟಾಗ್ರಾಮು ಅಂತೆಲ್ಲ ಇದೆ, ಬಟ್ ಆವಾಗ ಆ ಥರ ಇರಲಿಲ್ಲ.
ಸೊ ಇಲ್ಲ ಅಂದಾಗಲೂ ಕೂಡ ಅಷ್ಟೇ ಎಷ್ಟು ಕ್ರೌಡ್ ಇದ್ದಿತ್ತು. ಇವತ್ತು ಸರೌಂಡಿಂಗ್ ಎಲ್ಲ ಇನ್ಫಾರ್ಮೇಷನ್ ಸಿಗ್ತಾಯಿದ್ರು. ಸೊ ಇದು ತೀರಾ ನಮಗೆಲ್ಲ ಖುಷಿ ಆಗುತ್ತೆ. ಯಾಕಂತ ಅಂದರೆ ಕ್ಲಿಪ್ಸ್ಗಳಂತೂ ತುಂಬ ಹೆಣ್ಮಕ್ಳ ಐಟಮ್ಸ್ ಅಂತೂ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಹೋಗ್ತಾನೆ ಇದ್ವಿ. ಕಾಲೇಜಲ್ಲೂ ಇಲ್ಲಿಗೆ ಬರ್ತಿದ್ವಿ. ಸ್ಕೂಲ್ ಡೇಸ್ ನಿಮ್ಮ ಮೆಮೊರೀಸ್ ಕೂಡ ಇಲ್ಲಿದೆ. ಸ್ಕೂಲಿಂದ ಬಂದು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ವು. ಅವಾಗ ಕ್ರೌಡ್ ನೋಡ್ತಿರೋ ವಾವ್ ಅನ್ಸೋದು. ಬಟ್ ಇವತ್ತು ಕ್ರೌಡ್ ಕಮ್ಮಿ ಇದೆ, ಬಟ್ ಅವತ್ತು ಕ್ರೌಡ್ ಅಷ್ಟೇ ಇರ್ತಿತ್ತು, ಅಷ್ಟೇ ಚೆನ್ನಾಗಿರುತ್ತೆ ಸಿಗ್ತಿತ್ತು. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಚಿಕ್ಕ ಚಿಕ್ಕ ಐಟಮ್ಸ್ಗಳು ಇಷ್ಟು ಕಮ್ಮಿ ಪ್ರೈಸಲ್ಲಿ ಸಿಗೋದು ಬೆಸ್ಟ್ ಅಂತೂ. ಕ್ವಾಲಿಟಿನೂ ಅಷ್ಟೇ ಕಾಸಿಗೆ ತಕ್ಕನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ನಾನೊಂದಷ್ಟು ತೊಗೊಂಡೆ. ಆ್ಯಂಡ್ ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿದೆ ಕ್ಲಿಪ್ಸ್ಗಳಲ್ಲೂ, ಮಕ್ಕಳಿಗೆ ಕ್ಲಿಪ್ಸ್ಗಳು ತುಂಬಾ ಚೆನ್ನಾಗಿದೆ ಅದೆಲ್ಲ. ಆ್ಯಂಡ್ ಎಷ್ಟು ದಿನ ಇರುತ್ತೆ ಅಂತ ಗೊತ್ತಿಲ್ಲ, ಬಟ್ ಸೇಲ್ ಇತ್ತು. ನಾವು ಹೋದಾಗ ಸೇಲ್ ಇದ್ದಿದ್ರೆ ನಾನು ಒಂದು ಶೂಟ್ ಮಾಡಿಕೊಂಡೆ ಅಷ್ಟೇ. ಆ್ಯಂಡ್ ಇಲ್ಲಿ ಪ್ರೈಸು ವರ್ತ್ it. So ನಮ್ಮ 20 ರುಪೀಸ್ ಅಂತಂದರೆ 20 ರುಪೀಸ್ದು ಪ್ರಾಡಕ್ಟ್ ಚೆನ್ನಾಗಿದೆ. ಹೆಣ್ಮಕ್ಳಿಗೆಲ್ಲ ವೆರೈಟಿ ವೆರೈಟಿ ತೊಗೋಬೋದು. ಆ್ಯಂಡ್ ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ಪೋಚ್ ಆಗಿರ್ಬೋದು, ಪುಟ್ಟ ಪುಟಾಣಿ ಮಕ್ಕಳಿಗೆ ಹೇರ್ ಕ್ಲಿಪ್ಸ್ ಆಗಿರ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ, ಅದೆಲ್ಲ ಕೂಡ ಚೆನ್ನಾಗಿದೆ ಹೇರ್ ಬ್ಯಾಂಡ್ಸು. ಆ್ಯಂಡ್ ನನಗೆ ಕೆಲವೊಂದಷ್ಟು ಐಟಮ್ಸ್ ತೊಗೊಂಡೆ. ಆ್ಯಂಡ್ ಯೂಶ್ವಲಿ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತಿರ್ತೀನಿ ಈ ಥರದ್ದೆಲ್ಲ, ಬಟ್ ತೊಗೊಂಡಿದ್ದು ಖುಷಿ ಆಯಿತು. ಅಪ್ಸು ಆ್ಯಂಡ್ ಕ್ಲಿಪ್ಸಸ್ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ 150 ಅಂತೆ, ಬಟ್ ಎಷ್ಟು ಕ್ವಾಲಿಟೀಸ್ ಇದೆ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು ನೋಡಲಿಕ್ಕೆ. ನಾವು ಅದೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಸೊ ನಾನೊಂದಷ್ಟು ಕ್ಲಿಪ್ಸ್ಗಳು ತೊಗೊಂಡೆ, ಎಷ್ಟು ಎಕ್ಸ್ಪೆಷಲಿ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.